Hi hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಬಿ ಸಿ ಎಮ್ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರು ವಿಸಿಟ್ ಮಾಡಿದರೆ ಅಂಥವರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅಂತ ಕೊಡಿ. ಮೊದಲೇದಾಗಿ ನಿಮ್ಮ ಒಂದು ಗೂಗಲ್ನಲ್ಲಿ ಹೋಗಿ ಬಿ ಸಿ ಎಮ್ ಹಾಸ್ಟೆಲ್ ಅಂತೇಳಿ ಸರ್ಚ್ ಮಾಡ್ಕೋಬೇಕು. ಸರ್ಚ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಸೊ ಈ ರೀತಿ ಒಂದು ವೆಬ್ಸೈಟ್ ಕಾಣುತ್ತೆ, ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಸೊ ಇದು ಇದರಲ್ಲಿ ನೀವು ಕೊನೆಯಲ್ಲಿ ಹೋಗಿ ಇಲ್ಲಿ ಕಾಣ್ತಿದೆ ನೋಡಿ, post matric hostel application for year two thousand twenty five twenty six ಅಂತೇಳಿ. ಸೊ ಇದು ಒಂದು ಡಿಗ್ರಿ ಯಾರು ಜನರಲ್ ಕೋರ್ಸನ್ನು ಮಾಡ್ತಿರ್ತೀರಿ, B A, B S C, B com, B B A, B C A, so ಯಾರು ಡಿಗ್ರಿಯಲ್ಲಿ ಜನರಲ್ ಕೋರ್ಸನ್ನು ಮಾಡ್ತಿರ್ತೀರಿ ಅಂಥ ಒಂದು ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಎಲ್ಲರಿಗೂ ಸೇಮ್ ಪ್ರೊಸೀಜರ್ ಇರುತ್ತೆ. ಸೊ ನಿಮ್ಮ ಒಂದು ಯೂನಿವರ್ಸಿಟಿ ಮತ್ತು ಕ್ಲಾಸಸ್ಸನ್ನು ಚೇಂಜ್ ಮಾಡ್ಕೋಬೇಕಷ್ಟೇ. ಸೊ ಈ ಒಂದು ಟ್ಯಾಬ್ನಲ್ಲಿ ಓಪನ್ ಅಂತ ಇದೆಯಲ್ಲ, ಆ ಒಂದು ಓಪನ್ ಅಂತ ಕೊಡಬೇಕು. ಓಪನ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಕ್ಲಿಕ್ here to apply ಅನ್ನೋ ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. P C W D hostel portal ಅಂತ ಬರುತ್ತೆ. ಇದರಲ್ಲಿ ನೀವು ಪೋಸ್ಟ್ ಮೆಟ್ರಿಕ್ ಅಂತ ಬರಬೇಕು. ಇಲ್ಲಿ ರೆಡ್ ಟ್ಯಾಬ್ನಲ್ಲಿ ಅಪ್ಲೈ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ do you have state scholarship account ಅಂತ ಕೇಳುತ್ತೆ. ನಿಮ್ದು ಏನಾದರೂ ಎಸ್ ಎಸ್ ಪಿ ಅಕೌಂಟ್ ಇದ್ದರೆ ಎಸ್ ಅಂತ ಕೊಡಬೇಕು, ಇರಲಿಲ್ಲ ಅಂದರೆ ನೋ ಅಂತ ಕೊಡಬೇಕು. ನೋ ಅಂತ ಕೊಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಮುಖಾಂತರ ನಿಮ್ಮ ಒಂದು ಎಸ್ ಎಸ್ ಪಿ I ಡಿಯನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಸೊ ಇದ್ದವರು ಎಸ್ ಅಂತ ಕೊಡಿ. ಸೊ ಆಲ್ಮೋಸ್ಟ್ ಆಲ್ ಡಿಗ್ರಿ ಇದ್ದವರು ಗ್ಯಾರಂಟಿಯಾಗಿ S S P I D ಇರುತ್ತೆ. ಇರಲಿಲ್ಲ ಅಂದರೆ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಒಂದು ನಿಮಿಷ ಸ್ಕ್ರೋಲ್ ಮಾಡ್ತೀನಿ ನೋಡಿ. ಸೊ ಈ ರೀತಿಯಾಗಿ ಬಳಕೆದಾರರ ಹೆಸರು, ಪಾಸ್ವರ್ಡು, ಕ್ಯಾಪ್ಚರ್ ಕೋಡ್ ಎಲ್ಲ ರೀತಿಯಾಗಿ ಕಾಣಿಸಿದರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಯಾರಿಗಾದರೂ ಬಳಕೆದಾರರ ಹೆಸರು ಅರ್ಧ ಅಷ್ಟೇ ಚೌಕ್ ಬಾಕ್ಸ್ ಕಾಣ್ತಿದ್ರೆ ಸೊ ಅವ್ರು ಏನು ಮಾಡಬೇಕಪ್ಪ ಅಂದ್ರೆ ಈ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಡೆಸ್ಕ್ಟಾಪ್ ಸೈಟ್ ಅವ್ರದ್ದು ಆನ್ ಇರುತ್ತೆ, ಅದನ್ನು ಆಫ್ ಮಾಡ್ಕೋಬೇಕು. ಬಳಕೆದಾರರ ಹೆಸರು ಮತ್ತು ಪಾಸ್ವರ್ಡ್ ಮತ್ತು ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ ಅಂತ ಕೊಟ್ಟ ತಕ್ಷಣ ನಿಮಗೆ ಒಂದು ಪೇಜ್ ಬರುತ್ತೆ. ಅದಕ್ಕೆ ಓಕೆ ಅಂತ ಕೊಟ್ಟ ತಕ್ಷಣ ನಾನು ಈಗ ತೋರಿಸ್ತಿದ್ದೀನಿ ನೋಡಿ. ಸೊ ಈ ರೀತಿಯಾಗಿ I D ಮತ್ತು ನಿಮ್ಮ ಒಂದು S S P I D ಹೊಸ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ಕನ್ಫರ್ಮ್ ಪಾಸ್ವರ್ಡ್ ಅಂತ ಕೊಡಬೇಕು. ಕನ್ಫರ್ಮ್ ಪಾಸ್ವರ್ಡ್ ಅಂತ ಕೊಟ್ಟ ತಕ್ಷಣ ಒ ಟಿ ಪಿ ಪಡೆಯಿರಿ ಅಂತ ಹೇಳಿ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ನಿಮ್ಮ ಒಂದು ಎಸ್ ಎಸ್ ಪಿ I ಡಿಗೆ ಯಾವ ಮೊಬೈಲ್ ಲಿಂಕ್ ಇರುತ್ತಲ್ಲ ಆ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ಹಾಕ್ಕೊಂಡು ಒ ಟಿ ಪಿ ಸಲ್ಲಿಸಿ ಅಂತ ಕೊಟ್ಟರೆ ಪಾಸ್ವರ್ಡ್ ಚೇಂಜ್ ಆಗುತ್ತೆ. ಸೊ ಆ ಒಂದು ಪಾಸ್ವರ್ಡ್ ಮತ್ತು ಲಾಗಿನ್ I ಡಿಯನ್ನು ಹಾಕ್ಕೊಂಡು ನೀವು ಲಾಗಿನ್ ಆಗಬೇಕು ನಿಮ್ಮ ಒಂದು ಮೊಬೈಲ್ನಲ್ಲಿ. ಸೊ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡ್ರೆ ಸೊ ನಿಮಗೆ ಆಪ್ಷನ್ಗಳು ತೋರಿಸುತ್ತೆ. Apply hostel, acknowledgement, withdrawal, S H P application status ಅಂತೇಳಿ. ಸೊ ಇದರಲ್ಲಿ ನೀವು ಅಪ್ಲೈ ಫಾರ್ ಹಾಸ್ಟೆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಅಪ್ಲೈ ಫಾರ್ ಹಾಸ್ಟೆಲ್ ಅಂತೇಳಿ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಮತ್ತೊಂದು ಹೇಳಬೇಕು ನಿಮಗೆ. ಸೊ ಈ ರೀತಿಯಾಗಿ ನಿಮ್ಮದು ಈ ರೀತಿಯಾಗಿ ಫೋನ್ ರೊಟೇಟ್ ಇರುತ್ತೆ, ಸೊ ಸ್ಟ್ರೇಟಾಗಿರುತ್ತೆ. ಸೊ ಇಲ್ಲಿ ಸೈಡಲ್ಲಿ ಎರಡು ಚೌಕ್ ಬಾಕ್ಸ್ ಕೊಟ್ಟಿರ್ತಾರೆ. ಸೊ ಅವನ್ನು ನೀವು ಟಿಕ್ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡಬೇಕಪ್ಪ ಅಂದರೆ ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ಸೊ ರೊಟೇಟ್ ಮಾಡಿ ತಿಳಿಸ್ತೇನೆ ನೋಡಿ. ಆನ್ ಮಾಡ್ಕೊಂಡಾದ ತಕ್ಷಣ ಇವೆರಡು ಚೌಕ್ ಬಾಕ್ಸ್ ಕಾಣುತ್ತೆ. ಸೊ ಅವೆರಡು ಟಿಕ್ ಮಾಡ್ಕೋಬೇಕು. ಟಿಕ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ ನಾಲ್ಕು ಸ್ಟೆಪ್ ಕಾಣುತ್ತೆ. ಸೊ ಗಾಯ್ಸ್, ಮೊದಲೇ ಒಂದು ಸ್ಟೆಪ್ ಇದೆ ನೋಡಿ, ಇದರಲ್ಲಿ ಇದಕ್ಕೆ ಅಪ್ಲೈ ಅಂತ ಕೊಡಬೇಕು. ಅಪ್ಲೈ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಬರುತ್ತೆ. ಟೆಂತ್ ಬೋರ್ಡ್ ಟೈಪ್ ಅಂತ ಕೇಳುತ್ತೆ. S S L C, C B S C, I C S C ಅಂತೇಳಿ. So S S L C ಅಂತ ಚೂಸ್ ಮಾಡ್ಕೊಳ್ಳಿ. ಸೊ ನಿಮ್ಮದು ಯಾವ್ದು ಬರುತ್ತೆ ಅದನ್ನು ಚೂಸ್ ಮಾಡಿಕೊಂಡು ನಿಮ್ಮ ಒಂದು S S L C registration ನಂಬರ್ನ ಹಾಕಬೇಕಾಗತ್ತೆ. S S L C registration ನಂಬರ್ನ ಹಾಕ್ಕೊಂಡು ಗೆಟ್ ಡಾಟಾ ಅಂತ ಕೊಡಬೇಕು. ಸೊ ಗೆಟ್ ಡಾಟಾ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಈ ರೀತಿಯಾಗಿ ನಿಮ್ಮ ಒಂದು ಡಾಟಾ ಬರುತ್ತೆ. ಸೊ ಇದನ್ನು S save S S L C details ಅಂತ ಕ್ಲಿಕ್ ಮಾಡ್ಕೋಬೇಕು. ಸೇವ್ ಅಂತ ಕೊಟ್ಟಾದ ತಕ್ಷಣ ಕಾಸ್ಟ್ ಇನ್ಕಮ್ ಡೀಟೇಲ್ಸ್ ಹಾಕಬೇಕಾಗತ್ತೆ. ಇದರಲ್ಲಿ ನೀವು ರಿಲಿಜನ್ ಅಂತೇಳಿ ನಿಮ್ಮದು ಯಾವ ರಿಲಿಜನ್ ಬರುತ್ತೆ ಅದನ್ನು ಚೂಸ್ ಮಾಡ್ಕೋಬೇಕು. ಅದನ್ನು ಹಾಕ್ಕೊಂಡು ನಿಮ್ಮ ಒಂದು ಕ್ಯಾಟಗರಿ ಯಾವ್ದು ಬರುತ್ತೆ ಅದನ್ನು ಚೂಸ್ ಮಾಡ್ಕೋಬೇಕು. ಅದನ್ನು ಚೂಸ್ ಮಾಡಿಕೊಂಡು ನಿಮ್ಮ ಒಂದು ಕಾಸ್ಟ್ ಇನ್ಕಮ್ ನಂಬರನ್ನು ಇಲ್ಲಿ ಎಂಟರ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಒಂದು ಕಾಸ್ಟ್ ಇನ್ಕಮಿನ ಹದಿನೈದು ಡಿಜಿಟ್ ಕಾಸ್ಟ್ ಸರ್ಟಿಫಿಕೇಟ್ ನಂಬರ್ನ ಹಾಕೋಬೇಕಾಗತ್ತೆ. ಚೆಕ್ ಅನ್ನೋ ಆಪ್ಷನ್ ಇದೆ ನೋಡಿ, ಇಲ್ಲಿ ಚೆಕ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕು. ಚೆಕ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ನಿಮ್ಮ name, category, sub caste and income details ತೋರಿಸುತ್ತೆ. ಸೊ ನಿಮ್ಮ ಇನ್ಕಮ್ ಎಷ್ಟಿದೆ ಅಂತೇಳಿ. ಇದೆಲ್ಲ ಆದ ತಕ್ಷಣ ಕರೆಕ್ಟ್ ಆಗಿದ್ದರೆ ನಿಮ್ಮ ಒಂದು ಡೀಟೇಲ್ಸ್ ಏನು ಶೋ ಆಗುತ್ತಲ್ಲ ಅದೊಂದು ಕರೆಕ್ಟ್ ಆಗಿದ್ದರೆ save caste and income details ಅಂತ ಕೊಡಿ. ಸೊ ಅದಕ್ಕೆ ಸೇವ್ ಅಂತ ಕೊಟ್ಟಾದ ತಕ್ಷಣ ಸೊ ಇದಕ್ಕೂ ಕೂಡ ಓಕೆ ಅಂತ ಕೊಡಿ. ಕೆಳಗಡೆ ಬಂದರೆ ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸನ್ನು ಕೇಳುತ್ತೆ. ಸೊ ಇಲ್ಲಿ do you belong to any one specific character ಅಂತ ಇದೆ. ಎಸ್ ಇದ್ದರೆ ಎಸ್ ಅಂತ ಕೊಡಿ, ನೋ ಇದ್ದರೆ ನೋ ಅಂತ ಕೊಡಿ. ನಿಮ್ಮ ಒಂದು ತಂದೆ ಅಥವಾ ತಾಯಿಯ ಮೊಬೈಲ್ ನಂಬರನ್ನ ಎಂಟರ್ ಮಾಡಿಕೊಂಡು ಸೆಂಡ್ ಒ ಟಿ ಪಿ ಅಂತ ಕೊಡಬೇಕು. ಇಲ್ಲಿ ಪೇರೆಂಟ್ಸ್ ಮೊಬೈಲ್ ನಂಬರ್ನಲ್ಲಿ ನಿಮ್ಮದೇ ನಂಬರ್ ಕೊಟ್ಟರು ನಡೆಯುತ್ತೆ.
ಸೊ ಒ ಟಿ ಪಿಯನ್ನು ಹಾಕಿ ಸಬ್ಮಿಟ್ ಅಂತ ಕೊಟ್ಟಾದ ತಕ್ಷಣ ಮತ್ತೆ email, home district, home taluk, assembly constituency, pin code, permanent address ಮತ್ತು ಡೊಮಿಸೈಲ್ ಆಫ್ ಕರ್ನಾಟಕ. ಸೊ ಒಂದು ಫೋಟೋವನ್ನು ಅಪ್ಲೋಡ್ ಕೊಡಬೇಕು. ಸೊ ಈ ರೀತಿಯಾಗಿ ಫೋಟೋನ ಚೂಸ್ ಮಾಡ್ಕೊಂಡಾದಮೇಲೆ ನೀವು ಇಲ್ಲಿ ಅಪ್ಲೋಡ್ ಆಪ್ಷನ್ ಇದೆ ನೋಡಿ, ಅಪ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕು. ಸೊ ಅಪ್ಲೋಡ್ ಆಪ್ಷನ್ ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ passport size photograph uploaded successful ಅಂತ ಬರುತ್ತೆ. ಸೊ ಇದಾದ ತಕ್ಷಣ ಇದಕ್ಕೆ ಸೇವ್ ಪರ್ಸನಲ್ ಡೀಟೇಲ್ಸ್ ಅಂತ ಕೊಡಬೇಕು. So personal details saved successful ಅಂತ ಬರುತ್ತೆ.
ಸೊ ಗೈಸ್, ನಿಮ್ಮ ಒಂದು ಡೀಟೇಲ್ಸನ್ನು ಹಾಕೊಂಡಾದ ತಕ್ಷಣ ಇಲ್ಲಿ ಸ್ಕ್ರೋಲ್ ಮಾಡಿಕೊಂಡು ನೆಕ್ಸ್ಟ್ ಅನ್ನೋ ಆಪ್ಷನ್ ಇದೆ ನೋಡಿ. ಮೇಲ್ಗಡೆಯಿಂದ ಮೊದಲನೇದಾಗಿ ನೆಕ್ಸ್ಟ್ ಅನ್ನೋ ಆಪ್ಷನ್ ಬರುತ್ತೆ. ಸೊ ಇವೆಲ್ಲ ಡೀಟೇಲ್ಸನ್ನು ಹಾಕಿದಾದ್ಮೇಲೆ ನಿಮಗೆ ನೆಕ್ಸ್ಟ್ ಆಪ್ಷನ್ ಎನೇಬಲ್ ಆಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ನಿಮ್ಮ ಒಂದು ಕಾಲೇಜ್ ಅಥವಾ ಕೋರ್ಸ್ ಡೀಟೇಲ್ಸನ್ನು ಕೇಳುತ್ತೆ. ಪ್ರೆಸೆಂಟ್ ಮೊದಲನೇದಾಗಿ ಪ್ರೆಸೆಂಟ್ ಇಯರ್ ಸ್ಟಡಿ ಡೀಟೇಲ್ಸನ್ನು ಹಾಕಬೇಕಾಗತ್ತೆ. ಮೊದಲನೇದಾಗಿ ಪ್ರೆಸೆಂಟ್ ಇಯರ್ ಸ್ಟಡಿ ಡೀಟೇಲ್ಸ್ ಹಾಕಬೇಕಾಗತ್ತೆ. ಸೊ ಮೊದಲನೇದಾಗಿ ನಿಮ್ಮ ಒಂದು ಸೆಲೆಕ್ಟ್ ಯೂನಿವರ್ಸಿಟಿ ಅಂತ ಕೇಳುತ್ತೆ. ಯೂನಿವರ್ಸಿಟಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. U G or P G ಅಂತ ಕೇಳುತ್ತೆ. ಸೊ ಡಿಗ್ರಿ ವಿದ್ಯಾರ್ಥಿಗಳು ಯು ಜಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಪಿ ಜಿ ವಿದ್ಯಾರ್ಥಿಗಳು ಇದೇ ವಿಡಿಯೋ ನೋಡಿ ಅಪ್ಲೈ ಮಾಡ್ತಿದ್ರೆ ಪಿ ಜಿ ಅಂತ ಹಾಕ್ಕೊಳ್ಳಿ. ಅದಾದ ತಕ್ಷಣ ಯಾವ university or board registration number ಅಂತ ಕೇಳುತ್ತೆ. ಇದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡಬೇಕು. ಇದ್ದವರು ಹಾಕ್ಕೊಂಡು ಗೆಟ್ ಡಾಟಾ ಅಂತ ಕೊಟ್ಟರೆ your admission data is not available, kindly fill your admission detail ಅಂತ ಕೇಳುತ್ತೆ. ಸೊ ಡೈರೆಕ್ಟಾಗಿ ನೀವು ನಿಮ್ಮ ಒಂದು ಅಡ್ಮಿಷನ್ ಡೀಟೇಲ್ಸನ್ನು ಫಿಲ್ ಮಾಡಬೇಕಾಗತ್ತೆ. ಸೊ ಮೊದಲನೇದಾಗಿ ಕಾಲೇಜ್ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡನೇದಾಗಿ ಸೆಲೆಕ್ಟ್ ಕಾಲೇಜ್ ತಾಲೂಕ್, ಕಾಲೇಜ್ ಯಾವ ನಿಮ್ಮ ಒಂದು ಕಾಲೇಜ್ ಯಾವ ತಾಲೂಕಿನಲ್ಲಿ ಬರುತ್ತೆ ಅದನ್ನು ಚೂಸ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ನಿಮ್ಮ ಒಂದು ಕಾಲೇಜನ್ನು ಚೂಸ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಕಾಲೇಜನ್ನು ಚೂಸ್ ಮಾಡಿಕೊಂಡು ನೀವು ಕಲಿತಿರುವ ಕೋರ್ಸನ್ನು ಚೂಸ್ ಮಾಡ್ಕೋಬೇಕು. ಬಿ ಎ ಬಿ ಕಾಮ್ ಅಂತ ಬರುತ್ತೆ. ಸೊ ನಿಮ್ಮ ಒಂದು ಕೋರ್ಸನ್ನು ಚೂಸ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ನಿಮ್ಮ ಒಂದು ಡಿಸಿಪ್ಲಿನ್ ಕೇಳುತ್ತೆ. ಯಾವ ಕಾಂಬಿನೇಷನನ್ನು ತೊಗೊಂಡಿರ್ತೀರಿ ಆ ಒಂದು ಸಬ್ಜೆಕ್ಟ್ಗಳನ್ನ ಇಲ್ಲಿ ಚೂಸ್ ಮಾಡ್ಕೋಬೇಕು. ಅದಾದ ತಕ್ಷಣ ಸೆಲೆಕ್ಟ್ ಕೋರ್ಸ್ ಇಯರ್ ಅಂತ ಬರುತ್ತೆ. ಸೊ ಫಸ್ಟ್ ಇಯರ್ ಇದ್ದರೆ ಫಸ್ಟ್ ಇಯರ್, ಸೆಕೆಂಡ್ ಇಯರ್ ಇದ್ದರೆ ಸೆಕೆಂಡ್ ಇಯರ್, ತರ್ಡ್ ಇಯರ್ ಇದ್ದರೆ ತರ್ಡ್ ಇಯರ್ ಅಂತೇಳಿ ಚೂಸ್ ಮಾಡ್ಕೋಬೇಕಾಗತ್ತೆ. ಸೇವ್ ಕಾಲೇಜ್ ಡೀಟೇಲ್ಸ್ ಅಂತ ಕೊಡಬೇಕು. ಸೇವ್ ಕಾಲೇಜ್ ಡೀಟೇಲ್ಸನ್ನು ಕೊಟ್ಟ ತಕ್ಷಣ ಓಕೆ I understand ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ನಿಮಗೆ so previous year pass details ಬರುತ್ತೆ. ಸೊ ಒಂದು ಪಿ ಯು ಸಿ ಡೀಟೇಲ್ಸನ್ನು ಹಾಕಬೇಕು. ಪಿ ಯು ಸಿ ಅಂತ ಸೆಲೆಕ್ಟ್ ಮಾಡಿಕೊಂಡು ಪಿ ಯು ಸಿ ರಿಜಿಸ್ಟ್ರೇಷನ್ ನಂಬರನ್ನು ಹಾಕಬೇಕಾಗತ್ತೆ. ಮೊದಲನೇದಾಗಿ P U C registration number ಹಾಕಿ, ಆನಂತರ ನೀವು ಯಾವ ತಿಂಗಳಲ್ಲಿ ಪಾಸ್ ಆಗಿರ್ತೀರಿ ಅದನ್ನು ಹಾಕಿ ಮತ್ತು ಯಾವ ವರ್ಷದಲ್ಲಿ ಪಾಸ್ ಆಗಿರ್ತೀರಿ ಅದನ್ನು ಹಾಕ್ಕೊಂಡು ಮೂರನೇದಾಗಿ ಸೊ ಗೆಟ್ ಡಾಟಾ ಅಂತ ಕೊಟ್ಟರೆ ನಿಮ್ಮ ಒಂದು ಪಿ ಯು ಸಿ ಡೀಟೇಲ್ಸ್ ಕೂಡ ಬರುತ್ತೆ.
ಗೈಸ್, ನೆಕ್ಸ್ಟ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಡಿಪಾರ್ಟ್ಮೆಂಟ್ ನೇಮ್ ಅಂತ ಕೇಳುತ್ತೆ. ಇಲ್ಲಿ ಬಿ ಸಿ ಡಬ್ಲ್ಯೂ ಡಿ ಅಂತ ಇದೆ ನೋಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ಈ ರೀತಿಯಾಗಿ ಡಿಸ್ಟಿಕ್ಕು, ತಾಲೂಕು, ಕಾಲೇಜನ್ನು ತೊಗೊಂಡಿರುತ್ತೆ. ಸೊ ಇದೆಲ್ಲ ಆದ ತಕ್ಷಣ ಗೆಟ್ ಹಾಸ್ಟೆಲ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಈ ರೀತಿಯಾಗಿ ನಿಮ್ಮ ಒಂದು ತಾಲೂಕಿನಲ್ಲಿ ಎಷ್ಟು ಹಾಸ್ಟೆಲ್ ಇರ್ತಾವಲ್ಲ, ಅವೆಲ್ಲ ಹಾಸ್ಟೆಲ್ ಇಲ್ಲಿ ಶೋ ಆಗುತ್ತೆ. ಸೊ ಅದರಲ್ಲಿ ಪ್ರಿಯಾರಿಟಿ ಆಪ್ಷನಲ್ಲಿ ನಿಮ್ಮ ಒಂದು ಕಾಲೇಜ್ಗೆ ಯಾವ ಸಮೀಪ ಇರುತ್ತಲ್ಲ, ಅದಕ್ಕೆ ಮೊದಲು ಪ್ರಿಯಾರಿಟಿ ಕೊಡಬೇಕು. ನಿಮ್ಮ ಒಂದು ಈ ಒಂದು ಲಿಸ್ಟ್ನಲ್ಲಿ ಯಾವ್ಯಾವ ಹಾಸ್ಟೆಲ್ಸ್ ಬರ್ತಲ್ಲ, ಅವೆಲ್ಲ ಹಾಸ್ಟೆಲ್ಗಳಿಗೆ ನೀವು ಪ್ರಿಯಾರಿಟಿ ಕೊಡಲೇಬೇಕಾಗುತ್ತೆ. ಸೊ ಮೊದಲನೇದಾಗಿ ಇಲ್ಲಿ ಸೆಲೆಕ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಒನ್ ಅಂತ ಕೊಡಬೇಕು. ಎರಡನೇದಾಗಿ ಮತ್ತು ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಟೂ ಅಂತ ಕೊಡಬೇಕು. ಮೂರನೇದಾಗಿ ತ್ರೀ ಅಂತ ಕೊಡಬೇಕಾಗತ್ತೆ. ಇದೆಲ್ಲ ಆದ ತಕ್ಷಣ ನೀವು ಸೇವ್ ಹಾಸ್ಟೆಲ್ ಡೀಟೇಲ್ಸ್ ಅಂತ ಬರುತ್ತೆ, ಸೇವ್ ಅಂತ ಕೊಡಬೇಕು. ಸೇವ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ನಿಮಗೆ ಮತ್ತೊಂದು ಪೇಜ್ ಬರುತ್ತೆ. ನಿಮ್ಮ ಒಂದು ಡೀಟೇಲ್ಸ್ ಎಲ್ಲ ಶೋ ಆಗ್ತಿರುತ್ತೆ ಆ ಒಂದು ಪೇಜ್ನಲ್ಲಿ. ಆ ಒಂದು ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದ್ದರೆ ಕೆಳಗಡೆ ಒಂದು ಬಾಕ್ಸ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸಬ್ಮಿಟ್ ಅಂತ ಕೊಟ್ಟಾದ ತಕ್ಷಣ ಅದು ಒಂದು ಪ್ರಿಂಟ್ ಬೇಕಾಗುತ್ತಲ್ಲ ನಿಮಗೆ ಹಾಸ್ಟೆಲ್ ಡೀಟೇಲ್ಸ್ದು. ಸೊ ಇಲ್ಲಿ ಅಕ್ನಾಲೇಜ್ಮೆಂಟ್ ಅದೇ ನೋಡಿ, ಅಕ್ನಾಲೇಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ನಿಮ್ಮ ಒಂದು ಅಪ್ಲಿಕೇಶನ್ ಏನು ಹಾಕಿರ್ತೀರಿ ಅದರದ್ದು ಪ್ರಿಂಟ್ ಕೂಡ ಬರುತ್ತೆ. ಸೊ ಗೈಸ್, ಕೊನೆಯದಾಗಿ ನಿಮ್ಮ ಒಂದು ಎಲ್ಲ ಡೀಟೇಲ್ಸ್ ಎಲ್ಲ ಹಾಕ್ಕೊಂಡು ಸಬ್ಮಿಟ್ ಕೊಟ್ಟಾದ್ಮೇಲೂ ಕೂಡ ನಿಮ್ಗೆ ಏನಾದರೂ ಅಪ್ಲಿಕೇಶನಲ್ಲಿ ಮಿಸ್ಟೇಕ್ ಅಂತ ಅನಿಸಿದರೆ ನಿಮ್ಮ ಒಂದು ಅಪ್ಲಿಕೇಶನನ್ನು ವಿಡ್ರಾ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ಆ ನಂತರ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ನಿಮ್ಮ ಒಂದು ಎಸ್ ಎಚ್ ಪಿ ಅಪ್ಲಿಕೇಶನ್ ಸ್ಟೇಟಸನ್ನು ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಸೊ ಎಲ್ಲ ರೀತಿಯಾಗಿ ಆಪ್ಷನ್ಗಳ ಬಗ್ಗೆ ಕಂಪ್ಲೀಟಾದ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ತಿಳಿಲಿಲ್ಲಪ್ಪ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಆದಷ್ಟು ಜನರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಧನ್ಯವಾದಗಳು. ಶುಭ ದಿನ.